ಕಾರ್ಪೊರೇಷನ್ನಲ್ಲಿ ಒಂದು ಜನನ ಪ್ರಮಾಣ ತರೋದಕ್ಕೆ ಅಂತ ನಮ್ಮ ಸ್ನೇಹಿತರ ಜೊತೆ ಹೋಗಿದ್ದೆ. ಆ ಜನನ ಪ್ರಮಾಣ ಪತ್ರದಲ್ಲಿ ಹತ್ತು ರೂಪಾಯಿ ಫೀಸು ಅಂತ ಇತ್ತು. ಹತ್ತು ರೂಪಾಯಿ ಫೀಸ್ ಕಟ್ತು. ನಾಲ್ಕು ಬೇಕಾಗಿತ್ತು, ನಲವತ್ತು ರೂಪಾಯಿ ಫೀಸ್ ಕಟ್ತು. ಅವ್ರು ಏನೇನು ಹೇಳಿದ್ರು ಆ ರೀತಿ ಅರ್ಜಿಗಳು ಕೊಟ್ಟು, ಒಂದು ಅಫಿಡವಿಟ್ ಬೇಕು ಅಂತ ಹೇಳಿದ್ರು ಈಗ ಹೊಸ್ದಾಗಿ. ಆ ಅಫಿಡವಿಟ್ ಏನು ಅಂದರೆ ನೂರು ರೂಪಾಯಿ ಪ್ಲಸ್ ಹತ್ತು ರೂಪಾಯಿ, ನೂರ ಹತ್ತು ರೂಪಾಯಿ ಸ್ಟಾಂಪ್ ಪೇಪರ್ ಫೀಸು, ನೂರೈವತ್ತು ರೂಪಾಯಿ ನೋಟ್ರಿ ಫೀಸು. ಅದೆಲ್ಲ ಆಯಿತು, ಕಟ್ಟಿದು. ಅವರಿದ್ದವ್ರು ಏನು ಮಾಡಿದ್ರು, ಇದು ಲಂಚ್ ಅವರು, ಮಧ್ಯಾಹ್ನ ಬನ್ನಿ ಅಂತ ಹೇಳಿದ್ರು. ಮಧ್ಯಾಹ್ನ ಹೋಗ್ಬಿಟ್ಟಿದ್ದೇನೆ, ಕೊಟ್ಟರೆ ಸರ್ ಐವತ್ತು ರೂಪಾಯಿ ಆಗೋಗಿದೆ ರೀ. ಬೆಳಿಗ್ಗೆ ನಾವು ದುಡ್ಡು ಕಟ್ಟಿದ್ದೀವಲ್ಲ, ನೀವು ಐವತ್ತು ರೂಪಾಯಿ ಅಂತ ಕೇಳ್ತಿದ್ದೀರಲ್ಲ. ಇಲ್ಲ ಸರ್, ಗೆಜೆಟಲ್ಲಿ ಬಂದ್ಬಿಟ್ಟಿದೆ, ಹಂಗೆ ಹಿಂಗೆ ಅಂತ ಹೇಳಿದ್ರು. ಹಂಗಾರೆ ದುಡ್ಡು ಕಟ್ಟಿರೋದಕ್ಕೆ ಬೆಲೆ ಬೇಡವಾ? ದುಡ್ಡು ಕಟ್ಟಿರೋದು ಕೊಡಿ ಅಂದರೆ ಕೊನೆಗೂ ಕೊಡಲೇ ಇಲ್ಲ ನಮಗೆ. ಈ ವಿಷಯನ ನಾವು ಯಾರ ಹತ್ರ ಹೇಳಬೇಕು? ನಾವು ಐದು ರೂಪಾಯಿನ ಏಕ್ದಮ್ ಹತ್ತು ಪಟ್ಟು ಜಾಸ್ತಿ ಮಾಡ್ತು ಅಂತ ಹೇಳಿದ್ರೆ ನಮ್ಮ ಜನತೆಗೆ ಹೇಳ್ತೀನಿ, ಹುಷಾರಾಗಿರಿ. ಈ ಸರ್ಕಾರ ಇರೋ ಗಂಟ ನಮ್ಮ ಜನತೆ ಉದ್ಧಾರ ಆಗಲ್ಲ. ನೋಡಿ, ನಾವು ಒಂದು ಏರಿಯಾದಿಂದ ಇನ್ನೊಂದು ಏರಿಯಾಗೆ ಹೋಗಬೇಕು ಅಂತ ಹೇಳಿದ್ರೆ ಆ ಏರಿಯಾಗೂ ಕಾಸು ಕೊಡಿ ಅಂತ ಮುಂದಕ್ಕೆ ಬರುತ್ತೆ. ಹುಷಾರಾಗಿರಿ ಜನತೆ. ಈ ಸರ್ಕಾರ ನಮ್ಮಲ್ಲಿ ಇರೋ ಗಂಟ ನಮ್ಮನ್ನು ಹಾಳು ಮಾಡಿ ಮಡಗ್ಬಿಟ್ಟೈತೆ. ಹತ್ತು ರೂಪಾಯಿದು ನಮ್ಮದು ಜನನ ಸರ್ಟಿಫಿಕೇಟ್ನ ಐವತ್ತು ರೂಪಾಯಿ ಬೆಳಿಗ್ಗೆ ಕಟ್ಟರೋ ಫೀಸ್ಗೆ ಬೆಲೆ ಇಲ್ಲ, ಮಧ್ಯಾಹ್ನ ಐವತ್ತು ರೂಪಾಯಿ ಕೊಟ್ಬಿಟ್ಟು ತೊಗೊಂಡೋಗ್ರಿ ಅಂತ ಕೇಳ್ತಾರೆ. ಇದಕ್ಕೆ ಏನು ಅರ್ಥ? ಯಾರ ಹತ್ರ ಮಾತಾಡಬೇಕು ನಾವು? ಅಧಿಕಾರಿಗಳಿಗೆ ನಾವು ಏನು ಮಾತಾಡೋಕ್ಕಾಗಲ್ಲ. ಸ್ವಾಮಿ, ನಮಗೆ ಈ ರೀತಿ ಸರ್ಕ್ಯುಲರ್ ಬಂದಿದೆ, ನಾವು ಈ ರೀತಿ ಮಾಡ್ತಾಯಿದ್ದೀವಿ ಅಂತ ಅವ್ರು ಹೇಳ್ತಾರೆ. ನಾವೇನು ಅಧಿಕಾರಿಗಳ ಹತ್ರ ಮಾತಾಡೋದು? ದಯವಿಟ್ಟು ಸರ್ಕಾರ ರಚನೆ ನಡೆಸ್ತಾ ಇರೋರಿಗೆ ದಯವಿಟ್ಟು ಹೇಳ್ತಾ ಇದ್ದೀನಿ, ಜನ ರೊಚ್ಚಿಗೆ ಹೇಳ್ತಾ ಇದ್ದಾರೆ. ಈ ರೀತಿ ಏನಾದ್ರು ಆಯಿತು ಅಂತ ಹೇಳಿದ್ರೆ ಜನತೆಗೂ ಒಂದೇ ಮಾತು ನಾ ಈ ಮೀಡಿಯಾದಲ್ಲಿ ಹೇಳ್ತಾ ಇರೋದು ನೋಡಿ, ಈ ರೀತಿ ನೀವು ಯಾರು ರೊಚ್ಚಿಗೆ ಹೇಳದೆ ಸುಮ್ಮನೆ ಕುಂತಿದ್ರೆ ಒಂದು ಏರಿಯಾದಿಂದ ಇನ್ನೊಂದು ಏರಿಯಾಗೆ ಹೋದ್ರೂ ನೀವು ದುಡ್ಡು ಕಟ್ಟಬೇಕು ಅಂತ ಹೇಳಿದ್ರೆ ಆವತ್ತೊಂದು ದಿವಸ ನೀವು ಬರ್ತೀರಾ, ಅಲ್ಲಿ ಗಂಟ ನೀವು ಉದ್ಧಾರ ಆಗಲ್ಲ. ದಯವಿಟ್ಟು ಈ ಸರ್ಕಾರನ ಕಿತ್ತು ಒಗಿರಿ.